ನಮಸ್ಕಾರ ಎಲ್ಲರಿಗೂ. ನಿನ್ನೆ ವಿಡಿಯೋದೊಳಗೆ ಬ್ರಾಹ್ಮಣರ ಮದುವೆಯೊಳಗೆ ನಡೆಯುವಂಥ ಜೀರಿಗೆ ಗಂಟಿನ ಮನರಂಜನೆಯ ಪ್ರಸಂಗ ಮತ್ತು ಎರಡೂ ಕಡೆ ಬೀಗರು ಖುಷಿಯಾಗಿ, ಮುಖ್ಯವಾಗಿ ಆ ಮದುಮಗಳು ಮತ್ತು ಮದುಮಗಳ ತಾಯಿ ತಂದೆ ಎಲ್ಲ ಬಂಧು ಬಳಗದವರು ಅವರ ಮುಖದೊಳಗೆ ನಗುವನ್ನು ತರಿಸುವಂಥ ಪ್ರಸಂಗವನ್ನು ನೀವು ನೋಡಿದ್ರಿ. ಜೀರಿಗೆ ಗಂಟಿನ ಮನರಂಜನೆಯ ಪ್ರಸಂಗ ಆದಮೇಲೆ ಸಪ್ತಪದಿ ಮತ್ತು ಅರುಂಧತಿ ನಕ್ಷತ್ರವನ್ನು ನವದಂಪತಿಗಳು ನೋಡಿದ್ದು ಮತ್ತು ಅದರ ಹಿಂದಿನ ಶಾಸ್ತ್ರ ಎಲ್ಲಾನು ಡೀಟೇಲಾಗಿ ನೋಡಿದ್ವಿ. ಇನ್ನು ಇವತ್ತಿನ ವಿಡಿಯೋದೊಳಗೆ ಸಿಂಧೂಪ ಅಂದ್ರೇನು, ಅದನ್ನು ಯಾಕೆ ಮಾಡ್ತಾರ, ಅದರ ಉದ್ದೇಶ ಏನು ಅನ್ನೋದನ್ನು ತಿಳ್ಕೊಳ್ಳೋಣಂತ. ಸಿಂಧೂಪದ ಶಾಸ್ತ್ರದೊಳಗೆ ಮುಖ್ಯವಾಗಿ ಯಾರ್ಯಾರು ಇರಬೇಕು ಅಂದ್ರೆ ನವದಂಪತಿಗಳು ಮತ್ತು ಮದುಮಗಳ ತಾಯಿ ಮತ್ತು ಮದುಮಗಳ ಸೋದರ ಮಾವ ಮತ್ತು ಮದುಮಗಳ ಕಡೆಯ ಕಳಸ್ಗಿತ್ತಿ ಅಂತೂ ಇರಲೇಬೇಕು. ಒಂದು ಹೆಣ್ಣು ಮಗು ಮನೆಯೊಳಗೆ ಹುಟ್ಟಿತಂದ್ರೆ ಎಲ್ಲರೂ ಸಾಮಾನ್ಯವಾಗಿ ಏನು ಹೇಳ್ತಾರಂದ್ರೆ ಮನೆಗೆ ಮಹಾಲಕ್ಷ್ಮಿ ಬಂದ್ಲ ನೋಡ್ರಿ ಅಂತ ಹೇಳ್ತಾರೆ. ಈ ಮಹಾಲಕ್ಷ್ಮಿ ರೂಪದೊಳಗಿರುವಂಥ ಹೆಣ್ಣು ಮಗುವಿಗೆ ಸೋದರ ಮಾವನ ಅನುಬಂಧ ಬಹಳ ಮುಖ್ಯ ನೋಡ್ರಿ. ಯಾಕಂದ್ರೆ ಮಗು ಹುಟ್ಟಿದ ತಕ್ಷಣನ ಮೊದಲು ಸೋದರ ಮಾವನ ಜೇನುತುಪ್ಪನ ತಿನ್ನಿಸ್ತಾರ. ಇನ್ನು ನಾಮಕರಣದ ಸಮಯದಲ್ಲೂ ಸೋದರ ಮಾವನ ಆ ಹೆಣ್ಣು ಮಗುನ ತನ್ನ ಕೈಯೊಳಗೆ ಎತ್ಕೊಂಡು ಬಂದು ತೊಟ್ಟಿಲ್ದೊಳಗೆ ಮಲಗಿಸ್ತಾರ. ಇನ್ನು ಆ ಹೆಣ್ಣು ಮಗುವಿಗೆ ಕಿವಿ ಚುಚ್ಚಿಸ್ಬೇಕಾದ್ರೂ ಸೋದರ ಮಾವನ ತೊಡಿ ಮೇಲೆ ಕೂಡ್ಸಿನ ಕಿವಿ ಚುಚ್ಸೋದು. ಇನ್ನು ಆ ಹೆಣ್ಣು ಮಗುವಿಗೆ ನಾಲ್ಕು ವರ್ಷ ತುಂಬಿದ ಮೇಲೆ ನಾರಿ ದಟ್ಟಿ ಅಂತ ಮಾಡ್ತಾರೆ. ಅಂದ್ರೆ ಮೊದಲ ಸೀರಿನ ಸೋದರ ಮಾವನ ತಂದು ಕೊಡಬೇಕು ಆ ಹೆಣ್ಮಗುಗ. ಇನ್ನು ಆ ಹೆಣ್ಮಗಳು ದೊಡ್ಡೋಳಾದಾಗ್ಲೂ ಸೋದರ ಮಾವ ತಂದಿರುವಂಥ ಸೀರಿನ ಮೊದಲ ಉಡ್ಸೋದು. ಮದ್ವೆ ಸಂದರ್ಭದೊಳಗೂ ಅಷ್ಟೆ, ಮದುಮಗಳು ಉಡುವಂಥ ಹಳದಿ ಸೀರಿನ ಸೋದರ ಮಾವನ ಕೊಡಿಸ್ಬೇಕು. ಅದಕ್ಕೆ ಅದನ್ನು ಸೋದರ ಮಾವನ ಸೀರೆ ಅಂತ ಕರೀತಾರೆ. ಆಮೇಲೆ ಮದ್ವೆ ಮಂಟಪಕ್ಕೆ ಕರ್ಕೊಂಬರ್ಲಿಕ್ಕೂ ಸೋದರ ಮಾವ ಬೇಕ ಬೇಕು. ಯಾಕಿಷ್ಟು ಸೋದರ ಮಾವನ ಬಗ್ಗೆ, ಸೋದರ ಮಾವನ ಮಹತ್ವದ ಬಗ್ಗೆ ಹೇಳಲಿಕ್ಕತ್ತಾಳಂತ ಹೇಳಿ ಅನ್ಕೊಂಡ್ರ ಈಗ ಹೇಳ್ತೀನಿ ನೋಡ್ರಿ. ಮದ್ವೆ ಒಳಗೆ ಮಾಡುವಂಥ ಸಿಂಧೂಪದ ಶಾಸ್ತ್ರಕ್ಕೆ ಸೋದರ ಮಾವ ಬೇಕ ಬೇಕು ನೋಡ್ರಿ. ತಾಯಿ ಎಷ್ಟು ಮುಖ್ಯನೋ ಅದೇ ಥರನೂ ಸೋದರ ಮಾವ ಈ ಶಾಸ್ತ್ರದೊಳಗೆ ಇರಲೇಬೇಕು.
ಇನ್ನು ಸಿಂಧೂಪದೊಳಗೆ ಏನು ಮಾಡ್ತಾರಂತ ಹೇಳ್ತೀನಿ ನೋಡ್ರಿ. ಸಿಂಧೂಪದೊಳಗೆ ಮೊದ್ಲ ಎರಡು ಹಿತ್ತಾಳಿ ಪರಾತನ ತಗೊಂಡಿರ್ತಾರೆ. ಒಂದ್ರ ಮ್ಯಾಲೆ ಒಂದು ಡಬ್ಬ ಹಾಕಿ ಜೋಡಿಸಿರ್ತಾರೆ. ಆಮೇಲೆ ಎರಡೂ ಪರಾತವನ್ನು ದಾರದಿಂದ ಸುತ್ತಿರ್ತಾರೆ. ಅದ್ರ ಮ್ಯಾಲೆ ಆ ಹಿಟ್ಟಿನ ದೀಪಾನ ಹಚ್ಚಿಟ್ಟಿರ್ತಾರೆ. ಈಗ ನೋಡ್ರಿ, ಇಲ್ಲೇ ಮದುಮಗಳ ತಾಯಿ ಅಂದ್ರೆ ಶಾರದಾ ಮಾಮಿಯವ್ರು ಏನು ಮಾಡ್ಲಿಕತ್ತಾರಂದ್ರೆ ಆ ದೀಪಕ್ಕೆ ಅರ್ಶಿನ ಕುಂಕುಮ ಏರಿಸಿ ಪ್ರಾರ್ಥನೆ ಟೈಪ್ ಮಾಡ್ಲಿಕತ್ತಾರ. ಆಮೇಲೆ ಪುರೋಹಿತರೆಲ್ಲ ಹೇಳ್ತಾರೆ ಹೆಂಗೆ ಶುರು ಮಾಡಬೇಕು, ಏನು ಮಾಡಬೇಕು ಅಂತ ಎಲ್ಲ ಡಿಟೇಲ್ ಆಗಿ ಹೇಳ್ತಾರೆ. ಮೊದಲ ಐದು ಜನ ಮುತ್ತೈದೆಯರು ಅಂದ್ರೆ ಹೆಣ್ಣಿನ ಕಡೆ ಇರುವಂಥ ಐದು ಜನ ಮುತ್ತೈದೆಯರು ಆ ದೀಪವನ್ನು, ಏನು ದೀಪ ಹಚ್ಚಿ ಇಟ್ಟಿದ್ದಂಥ ಪರಾತ ಏನದ ಅದನ್ನು ಮದುಮಗಳ ತಾಯಿಯ ತಲೆ ಮೇಲೆ ಸಿಂಬಿ ಇಟ್ಟು ಅದನ್ನು ಇಡ್ತಾರೆ. ಇದ್ರ ಬಗ್ಗೆ ಶಾಸ್ತ್ರದೊಳಗೆ ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ, ಆದ್ರೆ ನನಗನ್ಸಿದ್ದೇನಂದ್ರೆ ಆ ಹೆಣ್ಣು ಅನ್ನೋದನ್ನು ದೀಪಕ್ಕೆ ಹೋಲಿಕೆ ಮಾಡಿ ಆ ದೀಪವನ್ನು ತಾಯಿ ಆದವಳು ತನ್ನ ತಲೆ ಮೇಲೆ ಇಟ್ಕೊಂಡಿರ್ತಾಳೆ. ಅಂದ್ರೆ ತಂದೆ ತಾಯಿ ತಮ್ಮ ಮಗಳ ಜವಾಬ್ದಾರಿನ ಮಗು ಹುಟ್ಟಿದಾಗಿನಿಂದ ಹಿಡಿದು ಮಗುನ ಬೆಳೆಸಿ ಓದಿಸಿ ದೊಡ್ಡೋಳಾಗಿ ಮದ್ವೆ ಮಾಡೋವರೆಗೂ ಆ ಹೆಣ್ಣು ಮಗಳ ಸಂಪೂರ್ಣ ಜವಾಬ್ದಾರಿನ ತಾಯಿ ತಂದೆ ತಮ್ಮ ತಲೆ ಮೇಲೆ ಹೊತ್ಕೊಂಡಿರ್ತಾರೆ ನೋಡ್ರಿ. ಮದುಮಗಳ ತಾಯಿ ತನ್ನ ತಲೆ ಮೇಲೆ ದೀಪಾನ ಇಟ್ಕೊಂಡಾದ್ಮೇಲೆ ಆ ಮದುಮಗಳ ಕಡೆಯ ಕಳಸ್ಗೀತಿ ಅವಳ ಕೈಯೊಳಗೆ ಒಂದು ತಂಬ್ಗಿ ಒಳಗೆ ನೀರು ತುಂಬಿಸಿ ಅದ್ರೊಳಗೆ ತೀರ್ಥ ಸೌಟು ಇಟ್ಟು ಕೊಟ್ಟಿರ್ತಾರೆ. ಆ ಕಳಸ್ಗಿತ್ತಿ ಏನು ಮಾಡ್ತಾಳಂದ್ರೆ ಹನಿ ಹನಿ ನೀರು ಹಾಕೋತನ ಮುಂದೆ ಹೋಗ್ತಾಳ. ಕಳಸ್ಗಿತ್ತಿ ಹಿಂದೆ ಮದುಮಗಳ ತಾಯಿ ಹೋಗ್ತಾರ. ಮದುಮಗಳ ತಾಯಿಯ ಹಿಂದೆ ಸೋದರ ಮಾವ ಅಂದ್ರೆ ಮದುಮಗಳ ಸೋದರ ಮಾವ ಹೋಗ್ತಾರ. ಅವ್ರ ಹಿಂದೆ ನವದಂಪತಿಗಳು ಹೋಗ್ತಾರ. ಇನ್ನು ನವದಂಪತಿಗಳ ಹಿಂದೆ ಮದುಮಗನ ತಾಯಿ ಮತ್ತು ಇನ್ನು ಉಳಿದ ಮುತ್ತೈದೆಯರೆಲ್ಲಾನು ಒಂದು ಹೋಗ್ತಾರ. ಬಣ್ಣದ ಅಕ್ಕಿಯಿಂದ ಮಾಡಿದಂಥ ಸ್ವಸ್ತಿಕ್ ಟೈಪ್ ಒಂದು ಚಿತ್ರವನ್ನು ಅಕ್ಕಿಯಿಂದ ಹಾಕಿರ್ತಾರೆ. ಅದರ ಸುತ್ತಲ ಈಗೇನು ಯಾರ್ಯಾರು ಹೇಳಿದ್ನಲ್ಲ ಅವರೆಲ್ಲ ಒಂದು ಸರ್ಕಲ್ ಮಾಡಿಕೊಂಡು ಮೂರು ಪ್ರದಕ್ಷಿಣೆನ ಹಾಕ್ತಾರ. ಈ ಮೂರು ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಸೋದರ ಮಾವ ಏನಿರ್ತಾರಲ್ಲ, ಮದುಮಗಳ ಸೋದರ ಮಾವ, ಅವ್ರೇನು ಮಾಡ್ತಾರಂದ್ರೆ ತಮ್ಮ ಕೈಯೊಳಗೆ ಒಂದು ಚಾಕು, ಆ ಚಾಕುಗ ಒಂದು ನಿಂಬೆ ಹಣ್ಣನ್ನು ಚುಚ್ಚಿರ್ತಾರೆ. ಆ ನಿಂಬೆ ಹಣ್ಣನ್ನು ಅವರ ಅಕ್ಕ ಅಥವಾ ತಂಗಿ ಏನು ಮದುಮಗಳ ತಾಯಿ ಇರ್ತಾರಲ್ಲ, ದೀಪ ತಲೆ ಮೇಲೆ ಹೊತ್ಕೊಂಡಿರ್ತಾರಲ್ಲ, ಆ ದೀಪಕ್ಕೆ ಹಿಂದೆ ಹಿಡ್ಕೋತ ಹೋಗ್ತಾರ.
ಆ ನಿಂಬೆ ಹಣ್ಣು ಪರಾತದ ಮೇಲೆ ಏನು ದೀಪ ಇರ್ತದಲ್ಲ, ಕರೆಕ್ಟ್ ದೀಪಕ್ಕೆ ತಾಕು ಹಂಗೆ ತಮ್ಮ ಬಲಗೈಯಿಂದ ಹಿಡ್ದಿರ್ತಾರ. ಮೂರು ಸುತ್ತು ಆದ್ಮೇಲೆ ಮದುಮಗಳ ತಾಯಿ ತಮ್ಮ ತಲೆ ಮೇಲೆ ಏನು ಹೊತ್ಕೊಂಡಿರ್ತಾರಲ್ಲ ದೀಪದ ಪರಾತನ, ಮದುಮಗನ ಕಡೆ ಇರುವಂಥ ಸಂಬಂಧಿಕರು ಅಂದ್ರೆ ಐದು ಜನ ಮುತ್ತೈದೆಯರು ಬಂದು ಆ ಪರಾತನ ತಾಯಿಯ ತಲೆ ಮ್ಯಾಲಿಂದ ಕೆಳಗಿಳಿಸ್ತಾರ. ದೀಪದ ಪರಾತನ ತಲೆ ಮ್ಯಾಲೆ ಇಡಲಿಕ್ಕೆ ಆ ಹೆಣ್ಣಿನ ಕಡೆ ಅವ್ರಿಟ್ರ ಆ ದೀಪದ ಪರಾತನ ತೆಗಿಲಿಕ್ಕೆ ಅಂದ್ರೆ ತ ತಲೆಯಿಂದ ಕೆಳಗಿಳಿಸ್ಲಿಕ್ಕೆ ಗಂಡಿನ ಕಡೆಯವ್ರು ಇಳಿಸ್ತಾರ. ಇದರ ಅರ್ಥ ಏನಂದ್ರೆ, ಇಷ್ಟು ದಿನ ನಿಮ್ಮ ಮಗಳ ಜವಾಬ್ದಾರಿ ಎಲ್ಲ ನಿಮ್ಮ ತಲೆ ಮ್ಯಾಲಿತ್ತು, ಇನ್ಮೇಲೆ ಅಂದ್ರೆ ಇವತ್ತಿಂದ ಆ ನಿಮ್ಮ ಮಗಳ ಜವಾಬ್ದಾರಿ ಎಲ್ಲ ನಮ್ಮದು, ನಮ್ಮ ಮನೆ ಮಗಳಂತ ಹೇಳಿ ನಾವು ತಿಳ್ಕೊಂಡು ನಾವು ನಿಮ್ಮ ಮಗಳನ್ನ ಚೆಂದಾಗಿ ನೋಡ್ಕೋತೀವಿ ಅನ್ನೋದ ಇದರ ಅರ್ಥ ನೋಡ್ರಿ. ಆಮೇಲೆ ಸೋದರ ಮಾವ ಏನಿರ್ತಾರಲ್ಲ ಅವ್ರ ಕೈಯೊಳಗೆ ನಿಂಬೆಹಣ್ಣು ಇರ್ತದಲ್ಲ, ಅದು ಮೂರು ಸುತ್ತಾಗೋದ್ರೊಳಗನ ಸ್ವಲ್ಪ ಕಪ್ಪಾಗಿರ್ತದ. ಆ ಕಪ್ಪಾಗಿರುವಂಥ ನಿಂಬೆಹಣ್ಣಿನ ಕಾಡ್ಗಿಯಿಂದ ಮದುಮಕ್ಕಳಿಗೆ ದೃಷ್ಟಿ ತೆಗಿತಾರ. ಅದಕ್ಕೂ ಒಂದು ಪದ್ಧತಿ ಅದ ನೋಡ್ರಿ. ಅದೇನಂದ್ರ ಆ ಕಾಡ್ಗಿನ ಸೋದರ ಮಾವ ಆದವರು ಮದುಮಗನ ಕೆನ್ನೆಯ ಎಡಭಾಗಕ್ಕೆ ಮತ್ತು ಮದುಮಗಳ ಕೆನ್ನೆಯ ಬಲಭಾಗಕ್ಕೆ ಇಡ್ತಾರ. ಈ ಒಂದು ಏನು ಕಪ್ಪು ಕಾಡಿಗೆ ಅದಲ್ಲ, ಅದು ಒಂಥರ ನವದಂಪತಿಗಳಿಗೆ ರಕ್ಷೆಯನ್ನು ಕೊಡ್ತದ ನೋಡ್ರಿ. ಈ ನವದಂಪತಿಗಳಂದ್ಮೇಲೆ ಎಷ್ಟೊಂದು ಜನ ಮದ್ವೆಗೆ ಬಂದಿರ್ತಾರ, ಎಲ್ಲರೂ ಅಂದೇ ಅಂತಾರ ಎಷ್ಟು ಮುದ್ದಾಗ್ಯದ ಈ ಜೋಡಿ ಅಂತೇಳಿ. ಆ ದೃಷ್ಟಿ ನವದಂಪತಿಗಳಿಗೆ ತಾಗಬಾರ್ದು ಅನ್ನೋದಕ್ಕೆ ಈ ರಕ್ಷೆನ ಸೋದರ ಮಾವ ನವದಂಪತಿಗಳಿಗೆ ಇಡ್ತಾರ. ದೃಷ್ಟಿ ತೆಗೆಯೋದಾದ್ಮೇಲೆ ಆ ನಿಂಬೆಹಣ್ಣನ್ನು ಸೋದರ ಮಾವ ದೂರಾಗಿ ಅದನ್ನು ಒಗೆದು ಬಂದು ಕೈಕಾಲು ತೊಳ್ಕೊಂಡು ಮತ್ತೆ ಮಂಟಪಕ್ಕೆ ಬರ್ತಾರೆ. ಇದಾದ್ಮೇಲೆ ಮದುಮಗನ ತಾಯಿ ತಂದೆ ಸೋದರ ಮಾವ ಅವರಿಗೆ ತಾವು ತಗೊಂಡು ಬಂದಂಥ ಉಡುಗೊರೆನ ಕೊಡ್ತಾರೆ ನೋಡ್ರಿ, ಕುಂಕುಮ ಹಚ್ಚಿ. ಆಮೇಲೆ ಗಂಡು ಬೀಗಿತ್ತಿ ಅಂದ್ರೆ ವರನ ತಾಯಿ ಬಂದು ವಧುವಿನ ತಾಯಿಗೆ ಸಿಂಧೂಪದ ಸೀರೆ ಅಂದ್ರೆ ತಾಯಿ ಹೊಟ್ಟಿ ತಣ್ಣಗಾಗ್ಲಿ ಅನ್ನುವಂಥ ಸೀರೆನ ಕುಂಕುಮ ಹಚ್ಚಿ ಕೊಡ್ತಾರೆ. ಇದು ಲಗ್ನದೊಳಗೆ ಭಾಳ ಮುಖ್ಯ ನೋಡ್ರಿ. ಸಾಮಾನ್ಯವಾಗಿ ತಾಯಿ ಹೊಟ್ಟಿ ತಣ್ಣಗಿರ್ಲಿ ಅಂತೇನು ಕೊಡ್ತಾರಲ್ಲ ಈ ಸೀರೆನ, ಅದನ್ನು ಚಲೋದ ತಂದಿರ್ತಾರೆ ನೋಡ್ರಿ. ಯಾಕಂದ್ರೆ ಇದಕ್ಕೊಂದು ಅರ್ಥ ಅದ.
ಯಾಕಂದ್ರೆ ತಾಯಿ ಆದವಳು ಆ ಮಗು ತನ್ನ ಹೊಟ್ಟೆ ಒಳಗಿರ್ಬೇಕಾದ್ರೆ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿರ್ತಾಳೆ. ಊಟ ಸೇರುವುದಿಲ್ಲ, ನಿದ್ದೆ ಬಂದು ಬರುವುದಿಲ್ಲ, ಭಾಳ ಕಷ್ಟಗಳನ್ನು ಅನುಭವಿಸಿರ್ತಾಳೆ. ಇನ್ನು ಮಗು ಹುಟ್ಟುವಾಗ್ಲೂ ಅಷ್ಟೇ ಕಷ್ಟ. ಮತ್ತು ಮಗುನ ಬೆಳೆಸ್ಬೇಕಾದ್ರಂತೂ ಪ್ರತಿಯೊಂದು ಹಂತದೊಳಗೂ ತಾಯಿ ಕಷ್ಟಪಡಲೇಬೇಕು. ಹಂಗಂಥೇಳಿ ತಂದೆ ಕಷ್ಟ ಪಡಂಗಿಲ್ಲ ಅಂತಲ್ಲ, ಆದ್ರೆ ಮೆಜಾರಿಟಿ ಕಷ್ಟ ಬರೋದು ತಾಯಿಗೆ ನೋಡ್ರಿ. ಮಗು ಹೊಟ್ಟೆ ಒಳಗೆ ಇರುವಿಂದ ಹಿಡ್ಕೊಂಡು ಆ ಮಗು ಹುಟ್ಟಿ ಬೆಳೆದು ದೊಡ್ಡವಳಾಗಿ ಮದ್ವೆ ಮಾಡ್ಕೊಳ್ಳುವರೆಗೂ ತಾಯಿ ಆದವಳು ಅದು ಎಷ್ಟು ಕಾಂಪ್ರಮೈಸ್ ಮಾಡ್ಕೊಂಡಿರ್ತಾಳೋ ಆಕಿಗೆ ಗೊತ್ತು ನೋಡ್ರಿ. ಹೆಣ್ಣು ಮಗು ಹುಟ್ಟೋದಕ್ಕಿಂತ ಮೊದಲ ತಾಯಿ ಆದವಳು ತನಗೋಸ್ಕರ ಅಂತ ಅಷ್ಟ ಯೋಚನೆ ಮಾಡ್ತಾಳೆ. ಅದೇ ಹೆಣ್ಮಗು ಹುಟ್ಟಿದ ಮೇಲೆ ತನ್ನ ಇಷ್ಟದ ಕಷ್ಟಕ್ಕಿಂತ ಮಗಳ ಇಷ್ಟಕ್ಕೆ, ಆಮೇಲೆ ಅವಳ ಮುಂದಿನ ಜೀವನಕ್ಕೆ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಡ್ತಾಳೆ. ಇಷ್ಟೆಲ್ಲ ಕಷ್ಟಪಟ್ಟಿರುವಂಥ ಈ ತಾಯಿ ಜೀವಕ್ಕೆ ಮದುಮಗನ ತಾಯಿ ಸೀರೆ ಕೊಡೋದ್ರ ಮುಖಾಂತರ ನೀವೇನೂ ಚಿಂತೆ ಮಾಡಬೇಡ್ರಿ, ನಿಮ್ಮ ಮಗಳ ಎಲ್ಲ ಜವಾಬ್ದಾರಿನ ನಾವು ನೋಡ್ಕೊಳ್ತೀವಿ ಅಂಥೇಳಿ ಒಂದು ಭರವಸೆಯನ್ನು ಕೊಡ್ತಾರೆ. ಅಂದ್ರೆ ನೀವು ನಿಮ್ಮ ಮಗಳ ಬಗ್ಗೆ ಇಟ್ಕೊಂಡಿರುವಂಥ ಚಿಂತೆ ಬೇಡ, ನೀವು ಆರಾಮಾಗಿರಿ ಅಂಥೇಳಿ ಹೇಳೋದನ್ನು ತಾಯಿ ಹೊಟ್ಟೆ ತಣ್ಣಗಿರಲಿ ಅಂತ ಕರೆಯೋದು. ಎಷ್ಟು ಚಂದ ಮಾಡ್ಯಾರ ನೋಡ್ರಿ, ಪ್ರತಿಯೊಂದು ಶಾಸ್ತ್ರದಕ್ಕೂ ಅದರದೇ ಆದಂಥ ಒಂದು ಹಿನ್ನೆಲೆ ಅದ. ನೋಡಿದ್ರಲ್ಲ ಹೆಂಗಿತ್ತು ಇವತ್ತಿನ ಸಿಂಧೂಪ ಮತ್ತು ಮುಖ್ಯವಾಗಿ ತಾಯಿ ಹೊಟ್ಟೆ ತಣ್ಣಗಿರಲಿ ಅನ್ನುವಂಥ ಒಂದು ಪದ್ಧತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸಿಗೂ ಈ ವಿಡಿಯೋನ ಶೇರ್ ಮಾಡಿರಿ ಮತ್ತು ಮುಖ್ಯವಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅಂದ್ರೆ ನಾನು ಹಾಕುವಂಥ ಹೊಸ ವಿಡಿಯೋದ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರ್ತದೆ. ಇನ್ಯಾಕೆ ತಡ, ಜಲ್ದಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹೊಸ ಹೊಸ ವಿಡಿಯೋನ ನೋಡಿರಿ. Thank you.